ನಾನು ಇಲ್ದೇ ಇರೋ ಸಮಯದಲ್ಲಿ ನನ್ನ ರೂಮಲ್ಲಿ ಏನೋ ಮಾಡ್ತಿದ್ದೆ?
ಯಾಕೆ ಹೊಡಿತಿದ್ದೀರಾ?
ಹೊಡಿಯೋದ? ನಾನು ಬರ್ತಿರೋ ಕೋಪಕ್ಕೆ ಇವನ್ನೆಲ್ಲ ತುಂಡು ತುಂಡಾಗಿ ಸೀಳ್ ಬರ್ತೇನೆ.
ಅಣ್ಣ, ಕೀರ್ತಿ ಅಣ್ಣ ಏನ್ ಮಾಡ್ದ?
ಛೇ, ಅದನ್ನ ಹೇಳೋದಕ್ಕೆ ನಂಗೆ ಅಸಹ್ಯ ಆಗ್ತಿದೆ.
ನಾನೇನು ಮಾಡಿಲ್ಲ, ಅದು ಆಟ.
ಸಾಕ, ಬಾಯಿ ಮುಚ್ಚೋ. ಇನ್ನೊಂದು ಮಾತಾಡ್ದು ನಿನ್ನೆಲ್ಲ ಸೀಳ್ ಹಾಕ್ಬಿಡ್ತೀನಿ.
ಕೇಶವ್, ಒಳಗಡೆ ನೀನ್ ತಿಳ್ಕೊಂಡಿರೋ ತರ ಏನೂ ಆಗಿಲ್ಲ. ಕೀರ್ತಿ ನನ್ನ ತಮ್ಮನ್ ಸಮಾನ. ಅವನೇನೋ ಕುಡ್ದಿದ್ ಜ್ಞಾನದಲ್ಲಿ.
ಅತ್ಗೆ, ನೀವೇನ್ ಹೇಳಕ್ ಟ್ರೈ ಮಾಡ್ತಿದ್ದೀರಾ? ಅಣ್ಣ ಕುಡ್ದಿರ್ಬೋದು, ಆದ್ರೆ ಅವನಿಗೆ ಅತ್ಗೆ ಯಾರು, ಹೆಂಡತಿ ಯಾರು ಅಂತ ಗೊತ್ತಿಲ್ವಾ?
Neeiralu Jotheyalli.
Neeralu Jotheyalli.